ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಮ್ಮ ಕನ್ನಡದ ಖ್ಯಾತ ನಿರೂಪಕಿಯಾಗಿದ್ದಂತಹ ಅಪರ್ಣಾ ವಸ್ತಾರೆ ಅವರು ನಮ್ಮನ್ನೆಲ್ಲರನ್ನೂ ಬಿಟ್ಟು ವಿಧಿವಶರಾಗಿದ್ದಾರೆ ಸ್ನೇಹಿತರೆ. ಹೌದು, ನಿನ್ನೆ ರಾತ್ರಿ ಸುಮಾರು 8ರಿಂದ 10 ಗಂಟೆ ಸಮಯದಲ್ಲಿ ವಿಧಿವಶರಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಬಂತು ಸ್ನೇಹಿತರೆ. ಸ್ನೇಹಿತರೆ, ಅಪರ್ಣಾ ಅವರು ಎಲ್ಲರಿಗೂ ಕೂಡ ಪರಿಚಯಸ್ಥ ಮಹಿಳೆ. ಅಂದರೆ ನಮ್ಮ ಕನ್ನಡ ನಾಡಿನ ಎಲ್ಲ ಜನರಿಗೂ ಕೂಡ ತಮ್ಮ ನಿರೂಪಣೆಯಿಂದ ಪರಿಚಯ ಆಗಿದ್ದಾರೆ ಸ್ನೇಹಿತರೆ. ಇಂತಹ ಒಬ್ಬ ಅಪರ್ಣಾ ಅವರಿಗೆ ಏನಾಯಿತು ಮೃತರಾಗುವಂಥದ್ದು ಅಂತ ನೋಡೋದಾದರೆ, ಅವರು ಕ್ಯಾನ್ಸರ್ ಆಗಿತ್ತು ಸ್ನೇಹಿತರೆ. ಕ್ಯಾನ್ಸರ್ ಆಗಿ ಕ್ಯಾನ್ಸರ್ ತುಂಬ ದಿವಸದಿಂದ ಕ್ಯಾನ್ಸರ್ಗೆ ಟ್ರೀಟ್ಮೆಂಟನ್ನು ತಗೊತಿದ್ರು ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಮತ್ತು ಅವರು ತಮ್ಮ ಗಂಡನಾದಂತಹ ನಾಗರಾಜ್ ವಸ್ತಾರೆ ಅವರ ಜೊತೆ ಬನಶಂಕರಿಯಲ್ಲಿ ವಾಸ ಮಾಡ್ತಿದ್ರು, ಬೆಂಗಳೂರಿನ ಬನಶಂಕರಿಯಲ್ಲಿ ವಾಸ ಮಾಡ್ತಿದ್ರು. ಮತ್ತು ಅವರು ಹುಟ್ಟಿ ಬೆಳೆದಿದ್ದೆಲ್ಲ ಮಲ್ಲೇಶ್ವರಂ, ಅಂದರೆ ಅವರ ಮೂಲ ಕಡೂರು ತಾಲೂಕಿನ ಪಂಚನಹಳ್ಳಿ ಅಂತ ತಿಳಿದು ಬರ್ತಾ ಇದೆ ಸ್ನೇಹಿತರೆ. ಅಪರ್ಣ ಅಂದಿದ ತಕ್ಷಣವೇ ನಿಮಗೆ ನೆನಪಾಗೋದು ಮಜಾ ಟಾಕೀಸು. ಮಜಾ ಟಾಕೀಸಲ್ಲಿ ಅವರು ತುಂಬ ಕಾಮಿಡಿಗಳನ್ನ ಮಾಡ್ತಾಯಿದ್ರು. ಆದರೆ ಅಪರ್ಣ ಅವರ ಸಾಧನೆ ಮತ್ತು ಅವರು ಮಾಡಿರುವಂತಹ ಹೆಸರು ಬರೀ ಅಷ್ಟಕ್ಕಷ್ಟೇ ಸೀಮಿತ ಆಗಿಲ್ಲ ಸ್ನೇಹಿತರೆ. ಅವರ ತಂದೆ ಖ್ಯಾತ ಸಿನಿಮಾ ಪತ್ರಕರ್ತರಾಗಿದ್ದರು. ಪುಟ್ಟಣ್ಣ ಕಣಗಾಲ್ ಅವರ ಜೊತೆಯಲ್ಲಿ ಅವರಿಗೆ ಒಡನಾಟ ಇತ್ತು. ಅವರ ತಂದೆಯವರಿಗೆ ಪುಟ್ಟಣ್ಣ ಕಣಗಾಲ್ ಅವರು ಅವ್ರಿಗೆ ಹೇಳಿದ್ರಂತೆ, ನಿನ್ನ ಮಗಳನ್ನು ಹೀರೋಯಿನ್ ಮಾಡ್ತೀನಿ ಅಂತ. ಆಗ ಅವರು ಮಸಣದ ಹೂವು ಅನ್ನೋ ಒಂದು ಪಿಕ್ಚರ್ಗೆ ಅಪರ್ಣ ಅವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇವರು ಹುಟ್ಟಿದ್ದು 1967ರಲ್ಲಿ. ಅವರಿಗೆ ಮಸಣದ ಹೂವು ಅಂತ ಒಂದು ಚಾನ್ಸ್ ಸಿಕ್ಕಿದ್ದು, ಆ ಚಿತ್ರದ ಅವಕಾಶ ಸಿಕ್ಕಿದ್ದು 1984. ಅಂದರೆ ಸುಮಾರು 17 ವರ್ಷಕ್ಕೆ ಇವರು ಹೀರೋಯಿನ್ ಆಗಿದ್ದರು ಸ್ನೇಹಿತರೆ. ಇದಾದ ಮೇಲೆ ಅವರು ತಿರುಗಿ ನೋಡಿದ್ದೇ ಇಲ್ಲ. ಸಂಗ್ರಾಮ ಅನ್ನೋ ಚಿತ್ರವನ್ನು ಮಾಡಿದ್ರು. ನಮ್ಮೂರ ರಾಜ, ಸಾಹಸವೀರ, ಒಲವಿನ ಉಡುಗೊರೆ, ಇನ್ಸ್ಪೆಕ್ಟರ್ ವಿಕ್ರಮ್, ಒಂಟಿ ಸಲಗ ಮತ್ತು ಇತ್ತೀಚೆಗೆ ರಿಲೀಸ್ ಆದಂತಹ ಚಕ್ರವರ್ತಿ ಅನ್ನೋ ಸಿನಿಮಾದಲ್ಲೂ ಕೂಡ ಇವರು ಅಭಿನಯಿಸಿದರು ಸ್ನೇಹಿತರೆ. ನಿಮಗೆ DD ಚಂದನ ನ್ಯೂಸನ್ನು ನೋಡ್ತಿರ್ಬೇಕಾದ್ರೆ ನಿಮಗೆ, ಅಂದರೆ ಹಿಂದಿನ ಕಾಲದಲ್ಲಿ, ಅಂದರೆ 2000ದ ಹಿಂದಿನ ಟೈಮಲ್ಲಿ ನ್ಯೂಸ್ ಚಾನಲ್ಗಳಲ್ಲಿ ಇದೇ ಅಪರ್ಣ ಅವರು ನ್ಯೂಸನ್ನು ಹೇಳಲಿಕ್ಕೆ ಬರ್ತಿದ್ರು. ಆದ್ದರಿಂದ ಒಂದು ಒಳ್ಳೆಯ ಹೆಸರನ್ನು ಮಾಡಿದ್ರು ಅಪರ್ಣಾ ವಸ್ತಾರೆ ಅವರು ಸ್ನೇಹಿತರೆ.
ಅನೇಕ ಸರ್ಕಾರಿ ವೇದಿಕೆಗಳಲ್ಲಿ, ರಾಷ್ಟ್ರೀಯ ಅಥವಾ ರಾಜ್ಯ ವೇದಿಕೆಗಳಲ್ಲಿ ನಿರೂಪಕಿಯಾಗಿ ಕೆಲಸ ಮಾಡ್ತಾಯಿದ್ರು ಸ್ನೇಹಿತರೆ. ಯಾಕೆ ಇವರನ್ನೇ ನಿರೂಪಕಿಯಾಗಿ ತಗೊಳ್ತಾ ಇದ್ರು ತುಂಬ ಕಡೆ ಅಂತಂದರೆ, ಇವರು ಕನ್ನಡವನ್ನು ಅಷ್ಟು ಸ್ಪಷ್ಟವಾಗಿ ಮಾತಾಡ್ತಾ ಇದ್ರು. ಮತ್ತು ಈಗಿನ ಕಾಲದ ನಿರೂಪಕಿಯರು, ನಿರೂಪಕರು ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದನ್ನು ನೀವು ನೋಡಿರಬಹುದು. ಅವರು ಮಾತಾಡೋದು ಅದೆಲ್ಲ ನೋಡಿಬಿಟ್ರೆ ಬೇಜಾರಾಗಿಬಿಡುತ್ತೆ. ಆದರೆ ಅಪರ್ಣ ಅವರು ಆಗಿನ ಕಾಲದಲ್ಲಿ ತುಂಬ ಸ್ಪಷ್ಟವಾಗಿ ಕನ್ನಡ, ಎಲ್ಲೂ ಕೂಡ ಓವರ್ ಆ್ಯಕ್ಟಿಂಗ್ ಇಲ್ಲದೆ ಜನಗಳಿಗೆ ತುಂಬ ಇಷ್ಟವಾಗುವ ರೀತಿಯಲ್ಲಿ ನಿರೂಪಣೆಯನ್ನು ಮಾಡ್ತಾಯಿದ್ರು. ಮತ್ತು ಬಿಗ್ ಬಾಸ್ ಗೊತ್ತಿರ್ಬೋದು ನಿಮಗೆ. ಬಿಗ್ ಬಾಸ್ನ ಮೊದಲನೇ ಸೀಸನ್ನಲ್ಲೂ ಕೂಡ ಇವರು ಇದ್ದರು, ಅಪರ್ಣ ಅವರು ಇದ್ದರು. ಆದರೆ ಗೆದ್ದಿಲ್ಲ ಬಿಡಿ. ಆದರೆ ಇವ್ರ ಬಗ್ಗೆ ಋಷಿಕೇಶ್ ಮಹಾಸ್ವಾಮೀಜಿಗಳು ಹೇಳ್ತಾ ಇದ್ರು, ಅಪರ್ಣ ಅವರು ಒಂದು ನಿಮಿಷ ಒಂದು ನಿಮಿಷ ಅಂತ ಯಾವಾಗಲೂ ಹೇಳ್ತಾ ಇದ್ರು ಅಂತ ಹೇಳಿ. ಅಂದರೆ ಒಂದು ನಿಮಿಷ ಅನ್ನೋದೇ ಆ ಕಾಲದಲ್ಲಿ ಟ್ರೆಂಡ್ ಆಗಿತ್ತು ಅನ್ನೋ ಮಾತನ್ನು ಹಂಚ್ಕೊಂಡಿದ್ದಾರೆ. ಮತ್ತು ಸ್ನೇಹಿತರೆ, ಇನ್ನೊಂದು ವಿಷಯ ಏನು ಅಂತಂದರೆ, ನಾನು ಸ್ವತಃ ಅಪರ್ಣ ಅವರನ್ನು ಡೈರೆಕ್ಟಾಗಿ ನೋಡಿದ್ದು ಯಾವಾಗ ಅಂತಂದರೆ, ಒಮ್ಮೆ ಹೊಸಕೋಟೆಗೆ ಬಂದಿದ್ದರು MTB Nagaraj ಅವರ ಒಂದು ಸಭೆಯಲ್ಲಿ. ಸಭೆ ಅಂತ ಅಲ್ಲ, ಅದೊಂದು ಫಂಕ್ಷನ್ ನಡೆದಿತ್ತು, ಕಾರ್ಯಕ್ರಮ. ಆವಾಗ ಸಿದ್ದರಾಮಯ್ಯನವರು ಕೂಡ ಆ ಫಂಕ್ಷನ್ನಲ್ಲಿದ್ದರು. ಆ ಫಂಕ್ಷನ್ಗೆ ನಿರೂಪಕಿಯಾಗಿ ಅಪರ್ಣ ಅವರು ಬಂದಿದ್ದರು. ಅದು ಮಾತ್ರ ಆವಾಗ ಅಪರ್ಣ ಅವರನ್ನು ಡೈರೆಕ್ಟಾಗಿ ನೋಡಿದ್ದು ಸ್ನೇಹಿತರೆ. ಅದು ಬಿಟ್ಟರೆ ನಾನು ಇನ್ಯಾವಾಗಲೂ ಅಪರ್ಣ ಅವ್ರನ್ನ ನೋಡಿಲ್ಲ. ಆದರೆ ಖ್ಯಾತ ನಿರೂಪಕಿ, ಈ ರೀತಿಯಾಗಿ ನಿರೂಪಣೆಯನ್ನು ಮಾಡ್ತಿದ್ದಂತಹ, ತುಂಬ ಚೆನ್ನಾಗಿ ನಿರೂಪಣೆ ಮಾಡ್ತಿದ್ದಂತಹ ಅಪರ್ಣ ಅವ್ರನ್ನ ಕಳ್ಕೊಂಡಿದ್ದು ನಮ್ಮ ಕನ್ನಡ ನಾಡಿಗೆ ತುಂಬ ತುಂಬ ನಷ್ಟ ಅಂತಲೇ ಹೇಳ್ಬೋದು, ಕನ್ನಡ ನಾಡು, ಕನ್ನಡ ಚಿತ್ರರಂಗಕ್ಕೆ ಸ್ನೇಹಿತರೆ. ಅವರಿಗೆ ಕ್ಯಾನ್ಸರ್ ಇರುವಂಥ ವಿಚಾರವನ್ನು ಅಷ್ಟಾಗಿ ಯಾರ ಹತ್ರನೂ ಹೇಳ್ಕೊಂಡಿರಲಿಲ್ಲವಂತೆ. ಮತ್ತು ತುಂಬ ಆಪ್ತರೊಂದಿಗೆ ಅಷ್ಟೇ ಅವರು ಆ ವಿಚಾರವನ್ನು ಹೇಳ್ಕೊಂಡಿದ್ರು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಅದೇನೇ ಇರಲಿ, ಒಂದು ಜೀವ ಹೊರಟೋಗಿದೆ. ಕನ್ನಡ ನಾಡಿನ ಒಂದು ಅಮೂಲ್ಯ ರತ್ನ ಈ ನಾಡನ್ನು ಬಿಟ್ಟು ಅಗಲಿದೆ ಸ್ನೇಹಿತರೆ. ಅವರು ದೈಹಿಕವಾಗಿ ನಮ್ಮಿಂದ ದೂರ ಆಗಿರ್ಬೋದು, ಆದರೆ ಕನ್ನಡ ನಾಡಿನ ಜನಗಳ ಮನಸ್ಸಿನಲ್ಲಿ ಎಂದಿಗೂ ಅವರು ಅಜರಾಮರವಾಗಿ ಉಳ್ಕೊಳ್ತಾರೆ. ಅದೇ ಸಲುವಾಗಿ ಅವರಿಗೆ ಎಲ್ಲ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಬಗ್ಗೆ ನಿಮಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.